ಹೇಳಿದ್ ಮಾತ್ ಕೇಳ, ನಡಿ ಮನಿಗ ಅಂದ. ಲೇಟ್ ನಡಿ. ಏನ್ರಿ ಇವ ನೋಡ್ರಿ, ರಾತ್ರಿ ಎಲ್ಲ ಊರಿಗೆ ಬಂದ ಹೊರಗೆ ಆಟ ಆಡಕ್ ಹೋಗ್ಯಾನ. ಕೇಳ್ರಿ, ಒಂದ್ ಮಾತ್ ಕೇಳಲ್ಲ ಮನೆಗಿಂದ.
ಆಟ ಆಡ್ಬೇಡು, ಮೈಗೆ ಜ್ವರ ಬಂದವತ್ ನೋಡು.
ಅಪ್ಪ ಬರೀ ಅವು ಬಿಡ ಅಂತಾವ.
ಇನ್ನೊಂದ್ ಬಿಡ್ತೀನಿ ನಿನಗ.
ಏ ಜ್ವರ ಭಾಳ ಅದಾವಲೇ,
ಬಿಡಪ್ಪ.
ಜ್ವರ ಭಾಳ ಅದಾವ, ಜ್ವರ ಭಾಳ ಆಡಕ್ ಹೋಗ್ಬೇಡ, ಜ್ವರ ಭಾಳ ಅದಾವ, ಇಲ್ಲ ಆಡಕ್ ಹೋಗ್ಬೇಡ.
ಇನ್ನೊಂದ್ಸರಿ ಅಡ್ಡಾಡ್ನಿ ಮತ್ ಹಿಂಗೆ ಕೊಡ್ತೀನಿ.
ಹೆಂಗ ನೋಡು ಗಾಡಿ ಗತ್ತಿದ್ ಇಲ್ಲಿ ಅಕ್ಕಿ ಇದನ್ನು ಇದು ಹಲ್ಲಿ ಇದು ಇಲ್ಲಿ
ಹ್ಮ್ ಹ್ಮ್
ತಿನ್ನಂದ್ರ ಅಕ್ಕಿ ತಿನ್ನಂದ್ರ ತಿನ್ನಂಗಿಲ್ಲ ಅಕ್ಕಿ, ಅಟ್ಟು ತಿನ್ನಿದ್ರು ಬಾಯಾಗ ಇದ್ರಾಗ ತುರುಕಿದ್ರು ತಿನ್ನಂಗಿಲ್ಲ ಅಕ್ಕಿ.
ಹ್ಮ್
ಯಪ್ಪ ನಾ ದವಾಖಾನಿಗೆ ವಾಲ್ಯ, ಚೂಸಿ ಚೂಸ್ತಾರ.
ಯಾಕಲ್ಲ ಮತ್ತೆ ಆರಾಮಾಗ ಚೂಚುಚ್ಲಾರೆ
ನೀ ದವಾಖಾನಿಗೆ ಹೋಗಿ, ನೀ ದವಾಖಾನಿಗೆ ನೀವೆಲ್ಲ ನೀ ಚುಚ್ಕೊಲ್ಲ ಅಂದ್ರೆ ಇವ್ರಿಗೆ ಚುಚ್ಚಿಸ್ತೀನಿ ನಿನ್ ದಿಶನ್
ನಾ ವಾಲ್ಯ. ಅಪ್ಪು ಚುಚ್ಚಿಸು, ನಾ ವಾಲ್ಯ.
ಅವನ ಇಂಜೆಕ್ಷನ್ ನನಗೆ ಯಾಕೆ?
ಚುಚ್ಕೋತೀರಿ. ಮತ್ ನೀ ಏನ್ ನಿನ್ ಮಗನೇನಲ್ಲವ?
ನನ್ನ ಮಗ ಇದ್ರೆ ಅವನ ಇಂಜೆಕ್ಷನ್ ನನ್ನ ಚುಚ್ಚಿದ್ರೆ ಅವಂಗ ಆರಾಮಕ್ಕದನ?
ನಾನ್ ಮಾಡ್ಲಿ? ಮತ್ ನೀ ನನಗ್ ಚುಚ್ಚಿ, ಮತ್ ಅವಂದು ನಿನಗ್ ಚುಚ್ಚಿಸ್ತೀನಿ.
ಆ ಚುಚ್ಚೋದಕ್ಕೆ ಹೊಟ್ಟೆ ನೋಡವ ಅದೇ ಹೇಳತ್ತಿಲ್ಲ.
ನಾ ವಾಲ್ಯಪ್ಪ, ಬ್ಯಾಡಪ್ಪ.
ಚುಚ್ಚು ಏ ಒಂದು ಸಣ್ಣ ಇಂಜೆಕ್ಷನ್ ಹೊಡ್ತು, ಸಣ್ಣ ಇಂಜೆಕ್ಷನ್ ಇರುತ್ತೆ, ಸಣ್ಣ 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 ಇಂಜೆಕ್ಷನ್ ಇರ್ತದೆ, ಅದೇ ಬ್ಯಾನ್ ಆಗಲ್ಲ. ಚಂದ ತಿನ್ಲಿ ಹಾಲ ತುಪ್ಪ ಹೈನ ತಿಂದಪ್ಪ ರೀ ಏನಂತಾರಲ್ಲ ನಮಗೇನು ಮನ್ಯಾಗ ಆ ನಮ್ನಿ ತಂದಿಟ್ರು ಈ ನಮ್ನಿ ಇನ್ನ ತರ್ಲಿಕ್ಕೆ ಯಾವ ನಮ್ನಿ ಗತಿ ತಂತಿನ ಹೆಂಗೈತ್ ನೋಡು ಮಾರಿ ಸೇಮ್ ನೀ ಮೌನ್ ಹೋತಿ ಕರ್ರ ಕಲರ್ ಡಾಂಬರ್ ಕಲರ್ ಬಂದ್ ಕೇಸಿಂದ
ರೀ ರೀ ಇಲ್ಲಿ ಕೇಳ್ರಿ, ಫಸ್ಟ್ ಇಲ್ಲಿ ಕೇಳ್ರಿ, ನಾವು ಎಮ್ಮಿ ತಗೊಳನ್ರಿ.
ಹೇಳು. ಎಮ್ಮಿ ತಗೊಂಡು ಹಾ ನಿಮ್ಮ ಅವ್ನ ಕಲರ್ದು
ಯಪ್ಪ ಯಪ್ಪ ಕರಿ ಎಮ್ಮಿ ತಗೊಳ್ಳಿ ಕರಿದು.
ನೀವು ನನಗೆ ಯಾಕಂತೀರಿ ಬರೇ?
ಮತ್ತೆ ಯಾರಿಗೇನ್ಲಿ
ಇಷ್ಟು ಬೆಳ್ಳಗತಿ ನಿಮ್ಮ ಕರ್ರ ಕಾಣ್ತೀನಿ ಏನ್ರಿ ಕಣ್ಣಿಗೆ? ಬೇರೆಯವ್ರಿಗೆಲ್ಲ ಬೆಳ್ಳಗ್ ಕಾಣ್ತೀನಿ, ನಿಮ್ಗೆ ಅಷ್ಟು ಕರ್ರ ಕಾಣ್ತೀನಿ ಏನೋ.
ಕಣ್ಣು ಸುಮಾರು ಇರ್ಬೇಕು ಅವ್ರು, ಕಣ್ಣು ಸುಮಾರು ಇದ್ದವ್ರಿಗೆ ಕಾಣ್ತೀನಿ.
ಯವ್ವ ಇವತ್ತು ದವಾಖಾನಿಗೆ ಹೋಗ್ತೀವಲ್ಲ, ಅಪ್ಪನ ಕಣ್ ತೋರ್ಸ್ಕೊಂಬರ್ನು.
ಕಣ್ಣಲ್ಲ ನನ್ನ ಕಣ್ಣ, ನಿನ್ನ ಕಣ್ಣಾಗ ನನ್ನ ಕಿಸ್ಕಿದಿ.
ಯವ್ವ ಕಾಲ್ ನೋಡ್ತಿರ್ತಾನೋ ಮಕ್ಕ ನೋಡ್ತಿರ್ತಾನೋ ಗೊತ್ತಾಗಲ್ಲವ.
ಹಾ
ನೀನ
ಯಾರಿಮ್ಮ?
ನಿನ್ನ ಮಗ
ಜ್ವರ ಬಂದ್ರೆ ಇಲ್ಲಿ ನೋಡ್ ಯವ್ವ, ಜ್ವರ ಬಂದ್ರೆ ಇಲ್ಲಿ ನೋಡ್ತಾರಿಲ್ಲ, ಎಲ್ಲೆಲ್ಲ ಕೈ ಆಡಿಸ್ತಾನ ನೋಡವ, ಇಲ್ಲ
ಏ ಡಾಕ್ಟರ್ ಇಲ್ಲಿ ಹೊಟ್ಟೆ ಎಟ್ಗೆ ಇಲ್ಲಿ ಡಾಕ್ಟರ್ ಹಿಂಗ್ ಹೊಟ್ಟೆ ಕೈ ಹಾಕಲ್ಲ,
ಅಲ್ಲ
ಸಿಕ್ಕ ತಂಗಿ
ಹೊಟ್ಯಾಗ ಜ್ವರ ಗೊತ್ತಾಕೋದಿಲ್ಲ ಇಲ್ಲಿ, ಹೊಟ್ಟೆಗೆ ಇಲ್ಲಿ ಕೈ ಹಾಕ್ತಿಲ್ಲ, ಇಲ್ಲಿ ಸೊಂಟದಾಗ ಹೊಟ್ಟೆ ಜ್ವರ ಗೊತ್ತಾಕದಿಲ್ಲ ಜ್ವರ.
ವಾ ಚಾಲಿ ಇರ್ತೈತನ.
ನೀ
ಸರಿ ಚಟ್ ಹರಿತೈತಿ ನಂದ.
ನಾ ಉಡ್ಸಿ ನೀ ಉಡ್ಸಿ ನನಗೆ
ರೀ, ಜಗಳ ಆಮೇಲೆ ಮಾಡೋಣ, ಇಲ್ಲಿ ಕೇಳ್ರಿ.
ಯಾರು ಮಾಡತ್ತಾರ ಜಗಳ?
ನೀವೇ ಮಾಡತ್ತೀರಲ್ಲ, ಇಲ್ಲಿ ಕೇಳ್ರಿ ನನ್ ಮಾತ್ ಸ್ವಲ್ಪ.
ಹೇಳು.
ಆ ಬಾಜು ಮನಿ ಸುನೀತಾ ಅಕ್ಕ ಅದಾಳಲ್ಲ, ಆಕಿ ಎಮ್ಮಿ ತಗೊಂಬಂದಳ್.
ಹಾ ಹಾ ಅಕ್ಕಿ ಯಾಕೆ ಎಮ್ಮಿತ್ತಲ್ಲ ಅವ್ರ ಅತ್ತಿನ ಎಮ್ಮಿಗೆ ಇದ್ಲಲ್ಲ.
ಇಲ್ರಿ, ಅಗ್ಗಿನ ಗಂಡ ಅವ ಹೋಗಿ ಸಂತ್ಯಾಗ ತಗೊಂಬಂದಾರ. ದಿನ ಹಾಲ, ಮೊಸರ, ತುಪ್ಪ, ಬೆಣ್ಣಿ, ಕೊಬ್ಬರಿ ಎಣ್ಣೆ ಎಲ್ಲಾ ತಿನ್ನತ್ತಾರ್ರಿ.
ಇದ್ಯಾವ್ದಿಲ್ಲ ಎಮ್ಮೆ? ನಮ್ಮ ಕಡೆ ಎಮ್ಮೆ ಹಾಲ ಮೊಸರ ತುಪ್ಪ ಬೆಣ್ಣೆ ಗಿಣ್ಣನ ಕೊಡ್ತೈತಿ, ಕೊಬ್ಬರಿ ಎಣ್ಣೆ ಕೊಡು ಎಮ್ಮೆ ಯಾವ್ದು ಯಾವ ಇದು?
ಯಪ್ಪ ಕೊಬ್ಬರಿ ಎಣ್ಣೆ ಕೊಡುದು ಎಮ್ಮೆ ಅಲ್ಲದು, ಕ್ವಾನ್ ಇರ್ಬೇಕು ನೋಡು.
ಮತ್ತೆ ಕಾರಣ ಎಮ್ಮೆ ಕೊಡಲ್ಲ ಹಾಲ ತುಪ್ಪ ಮೊಸರು ಇದ್ದವ್ರಿಗೆ.
ಮತ್ತ ಅವ್ರ್ ತಿನ್ಲತ್ತಾರಲ್ರಿ ದಿನ.
ಕೊಬ್ಬರಿ ಎಣ್ಣೆ ಎಲ್ರಿ ಬೇರೆ ಕಡೆ ತಂದಿರ್ಬೇಕು.
ಯಪ್ಪ ನಾ ನೋಡಿ ಬರ್ತೀನಿ ತಡಿ.
ಬೇಡ ಬೇಡ,
ಇನ್ನೊಂದ್ಸಲ ನನ್ಗೆ ಏನ್ರ ಹಿಂಗ ಅಂದಿ ಅಂದ್ರಲ್ಲ, ಅರ್ಧ ಕಿಲೋಮೀಟರ್ ನಾ ತವ್ರ ಮನಿನ ಹೋಗ್ಬಿಡ್ತೀನಿ ನೋಡು.
ಹೋಗು. ಅರ್ಧ ಕಿಲೋಮೀಟರ್ ಅಂಜಿಕೆ ಆಗ್ತೇನೆ ನನಗೇನು ಪಾಳೆ ಹಚ್ಚಾರ ತರ್ತೀನ. ಇನ್ನೊಂದು ನಾಟಕ ಮಾಡ್ತಾರೆ ಹೊಕ್ಕಿನ ಅಂತೇಳಿ ಏಲೆ.
ಹಂಗ್ಯಾಕಂತೀರಿ ಹೇಳ್ರಿ.
ಹಾಂ ಮತ್ತೆ ಹೊಕ್ಕಿನ ಅಂತ ಹೇಳ್ತಲ್ಲ, ಅಂಜಿಕೆ ಆಗ್ತೇನೆ ನನಗೆ.
ಮತ್ ನಿಮಗ್ ಬಿಟ್ರಿ ಯಾರು ಅದಾರ ಹೇಳ್ರಿ ನಂಗೆ.
ಹಾಂ ಹ್ಞೂ ಹಂಗೆ ಹೇಳು, ಸುಮ್ ಬಿದ್ದಿರ್ಬೇಕು ನಾಯಿಗೈತೆ ಹಂಗೆ ಹೇಳ್ಕೊಂಡು.
ಇಷ್ಟು ಮುದ್ದಾದ ಗಂಡ ಕಟ್ಕೊಂಡ್ ನೀನ್ ಹಿಂಗ್ ಹೆಂಗ್ ಬಿಟ್ಟು ಹೋಗ್ತಿರ್ಬೇಕು?
ಹಾಂ ನೀನಂತ ಮುಸ್ಲಿಗೆ ನಾ ಸಿಕ್ಕಿದ್ದೆ ಹೆಚ್ಚು ಮತ್ತೆ ನಾಟಕ ಮಾಡ್ತೇನೆ.
ಯಾವಾಗ ಹೋಗಾಗ ಯಾವಕ್ಕೆ
ಮತ್ ಅದೇ ಅಂತೀರಲ್ರಿ, ಮತ್ ಅದೇ ಅಂತೀರಲ್ರಿ.
ಅಂಜಿಕೆ ಹೇಳ್ತಾಳ ನನಗೆ ಅಂಜಿಕೆ. ನೀ ಟೆನ್ಷನ್ ತಗೊಂಬೇಡ, ನಿನಗೆ ಮದುವೆ ಮಾಡಿದ್ರೆ 2000 ಕಿಲೋಮೀಟ್ರ್ ಉಗಾಡ ತಂದು ಬಿಡ್ತೀನ. ಆಕೆ ಹೊಳೆ ತವ್ರ ಮನೆ ನೆನಪಾಗ್ಬಿಡ್ದು ಹಂಗಿರ್ಬೇಕು ಹೇಳ್ತೇನೆ.
ಮತ್ತೆ ಅಪ್ಪ ಆಕಿ ಕನ್ನಡ ಮಾತಾಡ್ಬೇಕು ಮತ್ತ.
ಕನ್ನಡ ಕಳಿಸ್ಲೇ ಟ್ಯೂಷನ್ ರಾತ್ರಿ 10ರಿಂದ 12 ಟ್ಯೂಷನ್ ಹೇಳು, ಅರ್ಥ ಆಕದ್ ರಾತ್ರಿನೇ ಜಾಸ್ತಿ. ಏನು ಹೇಳ್ತೀನ,
ರೀ ಅವ ಏನ ಸಣ್ಣವದನ್ರಿ, ಏನ್ ಮಾತಾಡ್ತೀರಿ ಮದ್ವಿದ
ಸಣ್ಣ ಇದ್ರು ಈಗ ಪ್ಲ್ಯಾನ್ ಮಾಡ್ಬೇಕು ಮುಂದಿಂದು.
ರೀ? ಅದೆಲ್ಲ ಹೋಲ್ ಬಿಡ್ರಿ, ನಂಗ್ ಹಾಲ ಮೊಸರು ತಿನ್ಬೇಕ್ರಿ.
ತೊಗೊಂಬರ್ತೀನಿ ಅಂಗಡಿ ಸಿಗ್ತಾ ಹಾಲ ಮೊಸರು.
ರೀ ಎಮ್ಮಿ ತಗೊಂಬರಮ್ರಿ, ಹಂಗ್ಯಾಕಂತೀರಿ?
ಆಯ್ತು ತರಮ್ ತೋ. ಎಲ್ಲಿ ಕಟ್ತೇನೆ ಎಮ್ಮಿ?
ಇಲ್ಲಿ ಕಟ್ಟಮ್ರಿ, ಮನಾರ್ ಜಾಗ ಮಾಡ್ಕೋತೀನಿ ನಾ ಎಲ್ಲ.
ಸರಿ ಎಲ್ರ ಕಟ್ಟು, ನೀನೇ ಮೈಸಾಕ ನೋಡಿ, ನಾತ್ರ ಮೈಸವಲ್ಲ.
ನಾವ್ ಹೋತನ್ರಿ, ಹೋತಿಲ್ಲೋ?
ಹಾಂ ಸಾಲಿ ಬಿಟ್ಟು ಎಮ್ಮೆ ಮೈಸಾಕ ಕಳ್ಸ್ತೇನೆ ನನಗೆ.
ಇರ್ಲಿ, ಏನಾಗಲ್ಲ. ಏನ್ ಸಾಲಿ ಕಲ್ತಿ ಬಾರ್ ಉದ್ದಾರ ಆದಂಗೆ
ಇದು ಇದೇ ಎಮ್ಮೆ ಮೈಸಾಕ ಕೆಲೆ
ಯಪ್ಪ ಮತ್ತ ಅದೇನೋ ಕೊಬ್ಬರಿ ಕೊಡ್ತೈತಿ ಅಂತ ಮತ್ತ.
ಮುಕ್ಳ ಗೊಬ್ಬರ ಎಣ್ಣೆ ಗೊಬ್ಬರ ಎಣ್ಣೆ ಕೊಡ್ತೈತಿ ಏನೋ ಅವ.
ರೀ. ಈಗ ಕಳ್ಸಲ್ರಿ, ಸಾಲಿ ಮುಗಿದ್ಮೇಲೆ ಕಳಿಸ್ತೀನಿ
ಹಾಂ ಅದೇನೇನು ಮೇಲೆ ಇವಂಗೆ ಸಾಲಿ ಬಿಟ್ಟು ಎಮ್ಮೆ ಮೇಯ್ಸಕಸ್ತೇನೆ ಅಂತಾರಲ್ಲ ಅದೇನು.
ರೀ. ಇಲ್ಲಿ ಕೇಳ್ರಿ, ಹಾಲ ಮೊಸ್ರ ಬಂತಂದ್ರ ಇಲ್ಲೇ ನನ್ ತವ್ರ ಮನಿ ಐತಿ, ಅವಾಗ ಅವಾಗ ಅಪ್ಪ ಅವಾಗ ಸ್ವಲ್ಪ ಹಾಲ ಮೊಸ್ರ ಕೊಡೋಣ ಅಂತ್ರಿ.
ಹಾಂ ನಾ ಎಮ್ಮಿ ತಂದು ಅದನ್ನ ಮೇಯಿಸಿ ತುಪ್ಪ ಹಾಲ ಬೆಣ್ಣೆ ಬಂದ್ರೆ ನಿಮ್ಮ ತವ್ರ ಮನೆ ಕಳಿಸ್ತೀನಿ ಅದನ್ನ.
ಮತ್ ಇಂಥ ಹಾಲ್ ಅಂತ ಈಗ ನಿಂಗ್ ಕೊಟ್ಟಿಲ್ರಿ, ಮತ್ ಅವ್ರಿಗೆ ಹಾಲ್ ಕೊಡೋದ್ ಬೇಡೇನ್ರಿ?
ನಾ ತಿನ್ನೋದು ಬೇಡ. ಇದು ಹಾಲು ನೀದು?
ಮತ್ತೇನದ ರೀ?
ಹ್ಞೂ ಹಾಲು ಹತ್ ನೋಡಪ್ಪ ಇದು.
ಮತ್ತೇನಪ್ಪ?
ಹ್ಞೂ ಹೌದು.
ರೀ ನಮ್ಮ ಅವ್ವ ನಮ್ಮ ಅಪ್ಪ ಗಂಟ್ ಗಂಟ್ ತಂದ್ ಕೊಡ್ತಾರ ನಿನಗ?
ಹ್ಞೂ ಕೊಡ್ತಾರೆ, ಕೊಡ್ಬೇಕು ಮತ್ತೆ ಸುಮ್ಮನೆ ಏನೋ ವರದಕ್ಷಿಣೆ ಕೊಡ್ಬೇಕಿತ್ತಲ್ಲ. 3 ಟಿಪ್ಪರ್ ಕೊಡಿಸ್ತೀನಿ ಅಂತ ಯಾವುದೇ HF ಕೊಟ್ರೆ ಸೆಕೆಂಡ್ ಹ್ಯಾಂಡ್.
ಸೆಕೆಂಡ್ ಹ್ಯಾಂಡ್ ಏನ್ರಿ ಅದು?
ಹ್ಞೂ ಹ್ಞೂ ಫಸ್ಟ್ ಹ್ಯಾಂಡ್ ಮಾತಾಡ್ದ ಇಲ್ಲ ನಮಗೆ ತುಪ್ಪ ಹಾಲು ಸಾಲಂಗಿಲ್ಲ, ಕೊಳ್ಸಂಗಿಲ್ಲ, ನಾವು ತಿತ್ತೇವಿ.
ಫಸ್ಟ್ ಹ್ಯಾಂಡ್ ಅದ ಯಾರಿಗೆ? ನಾ ಕೊಡ್ತೀನಿ ನೋಡ್ರಿ, ಕೊಡ್ತೀನಿ ಅಂದ್ರ ಕೊಡ್ತೀನಿ.
ಇಲ್ಲ ಕಳ್ಸಂಗಿಲ್ಲ. ಅಟಕ್ ಮಾಡ್ತೀನಿ, ಹೇಳ್ತೀನಿ ಕೊಡೋಣ ಅಂತೇಳಿ.
ಬಿಡ್ರಿ. ಯವ್ವ, ನನ್ ಕೂದಲ್ ಕಿತ್ತೇನ್ರೋ?
ಚೌರಿ ಚೌರಿ
ಮತ್ತ್ ನನ್ ಕೂದಲ್ ಅದ ಅದು.
ಚೌರಿ ಚೌರಿ ಅಲ್ಲ ಇದು ಕೂದ್ಲ ಐತಿ ಇಲ್ಲಿ ನೋಡುದು, ಹಾಕೋ ಕೂದ್ಲ
ಏ ಅಪ್ಪ ನನಗ ಹಾಕಿದಲ್ಲ.
ನೋಡಿಲ್ಲಿ.
ನೋಡಿಲ್ಲಿ.
ಏ ಅಪ್ಪ ಭಾರಿ ಐತೆ ಇದು, ಭಾರಿ ಐತಿ.
ನಾ ಹೋತೀನಿ, ನಾ ಹೋತೀನಿ, ನಾ ತವ್ರ ಮನೆಗ್ ಹೋತೀನಿ.
ಎಲ್ಲಿಗೆ ಹೋಗಿ?
ಮಾಡಿಸ್ತೀನಿ ನಿಂಗ, ಅವನ್ ಜೊತೆ ನೀನು ಸಾಯಿ ಇಲ್ಲೇ, ನಾ ಹೋತೀನಿ.
ನಾವಲ್ಲ, ನಾ ಅಪ್ಪನ ಜೊತೆ ಇರ್ತೀನಿ.
ಬಾಲೆ ಬಾಲೆ ಕಂದ, ಬಾಲೆ ಬಾಲೆ ಬಾಲೆ. ಹಾಲು ಕುಡಿ, ಹಾಲು ಕುಡಿತಲೇ.
ಅಪ್ಪ ಹಾಲಲ್ಲಪ್ಪ ನಾನು.
ಹ್ಞೂ ಬೂಸ್ ಕುಡಿಯಾಗತ್ತೆ ಬೂಸ.
ಆ ಬೂಸ್ಟ್.
ಹೋಲ್ ಬಿಡ, ಎಲ್ಲಿ ಬರ್ತಾಳ ಆಕಿ ಸಂಜೆಗೆ ಬ್ಯಾಸ್ರಾಗನ ಅವ್ರ ಮನೆಯಿಂದ ಹೊರಗೆ ಹಾಕ್ತಾರ.
ಅಪ್ಪ ಅವ್ವ ಯಾವಾಗ ಬರ್ತಾಳ ಒಳ್ಳೆ?
ಬರ್ದ ಅಥವಾ ಸಂಜೆಗೆ ಮನೆಯಿಂದ ಅವ್ರು ಹೊರಗೆ ಹಾಕ್ತಾರ ಬ್ಯಾಸ್ರಾಗನ.
ಅವನಿಗ್ ಮಾಡಿಸಿ ನಂಗೆ ಹೊಡ್ದಾನಲ್ಲ.
ನಾ ಬರಲ್ಲ.
ಯಾಕೆ
ಹೊಡ್ದಾನವ.
ಯಾರು?
ನಿಮ್ಮ ಮಾಮ.
ಎದಕ್ಕ? ಬಾ ಹೇಳ್ತೀನಿ ಬಾ ಹೊರಗೆ. ಹೊಡಿತೀನಿ ನೋಡು, ಬಾ ಹೊರಗೆ ಬಾ. ಬೇಡ ಗಾಡಿ ಸರಿ ಇಲ್ಲ, ಬಾ ಹೊರಗೆ ಬಾ, ಹೊರಗೆ ಬಾ. ಓ ಮಾಮ
ಬರ್ಲ
ಎದ್ ಕೊಡತ್ತಿರಲ್ಲ?
ಏ ನಮ್ಮ ಹೊಲ ಎಮ್ಮೆ ಹಾಕ್ಬಿಟ್ಟು ಒಲೆ ಎಲ್ಲ ತೊಗರಿ ತಿಂದಿಗೆ ಲಾಸ್ ಆಗ್ಯದ ನಮಗ.
ಹಾ ಹಾ, ಯಾರು ಕೊಡ್ತಾರ
ಅದ್ರ ಲಾಸ್ ಯಾರು ತುಂಬ್ತಾರ?
ನಿಮಗ್ ತಿನ್ನಾಕ ಕೂಳಿಲ್ಲ ಗತ್ತಿಗೆ ನಿಮ್ದೆಲ್ಲ ಹೊಲ ಐತಲ್ಲ, ನೀವು ಯಾವ ಹೊಲ್ದಾಗ ತೊಗರಿ ಬಿತ್ತಿದ್ರಿ?
ಹಾ,
ಮಗನೇ? ನಿಮ್ಮ ಮನ್ಯಾಗ ಹಾಸಿ ಮಕ್ಕೋಬೇಕಂದ್ರ ಹಾಸಿಗಿಲ್ಲ, ನೀ ಯಾವಾಗ ಎಮ್ಮಿ ತಗೊಂಡಿ?
ತರ್ಲಾರ ಎಮ್ಮಿ ಮತ್ತು ತಿನ್ಲಾರ ತುಪ್ಪ ಸಲ ಎದ ಸಂಬಂಧ ಹೊಡೆದಿ ನೀನು?
ಹಾ, ಎದಕ್ಕೆ ಹೊಡೆದಿ ಅದು ಹೇಳ ನಮಗಿಲ್ಲಿ.
ಹಾ ಹೇಳು, ಇದು ಹೇಳು.
ಅದು ಇಲ್ಲ ಮಿಸ್ ಆಯ್ತಾಳ ಮಾಮ. ನಾನು
ಏನ್ ಮಿಸ್ ಆಯ್ತು ಒಲೆ? ಅದಕ್ಕೆ ಮಿಸ್ ಆಗಿದ್ದಕ್ಕೆ ನಾನು ನಿನಗೆ ಗುಮ್ಮಕತೆ ಇಲ್ಲಿ ಬಂದು.
ಸಾರಿ ಮಾಮ, ಅದೇ ಇಲ್ಲ ನಾ
ಏನ್ ಸಾರಿ ಮಾಮ, ಎದಕ್ ಹೊಡೆದಿ?
ಏನ್ ದಿನ ಏನ್ ಹೇಳಿ ದಿನ ಅವ್ರ ಮನೆಗೆ ಬಂದು ತುಪ್ಪ ಕೊಡು ತುಪ್ಪ ಕೊಡು ಕೇಳೋರ್ಗತ್ಲೆ ಮಗ.
ಹಾ, ಯಾಕೆ ಮರ್ತೇನ ಮಗನ? ಎಲ್ಲ ಮರ್ತಿ ತಿಂದಿದ್ದು ಉಂಡಿದೆಲ್ಲ.
ಏನ್ ಎಮ್ಮಿ ಡೈರಿ ಮಾಡ ನೋಡಿ ಮಗ ಬಾರಿ.
ಹಾ,
ಇಲ್ಲ ಮಾಮ, ಅದೇ ಆಯ್ತು ಬಿಡು, ಹೋಲ್ ಬಿಡು ಮಾಮ.
ಚಂದ ಇರಲ್ಲ, ಚಂದ ಸಂಸಾರ ಮಾಡ್ಕೊಂಡು ತಿನ್ರಿ.
ಇದೇ ಹೊಡೆದಿ ಮಗ, ಇನ್ನೊಮ್ಮೆ ಹೊಡೆದಿ ಅಂದ್ರೆ ಕಿವಿ ಬಿತ್ತು ನೋಡು ಮತ್ತೆ ನೀನು.
ಹೇಳ್ತೀನಿ ಮತ್ತೆ ಇಲ್ಲೆಲ್ಲ ಎಟ್ಟು ಗಾಡಿಗಳು ಎಲ್ಲ ತಂದು ಹೇಳ್ತೀನಿ ಮ್ಯಾಗ.
ಇಲ್ಲ ಮಾಮ, ಅದ
ಚಂದ ತಿಳಿಸಿ ಬುದ್ಧಿ ಮಾಡಿ ತಿಳಾಗತ್ತೆ ನಿನಗೆ.
ಹಾ, ಏ ಚಂದ್ರ ತಂಗಿ.
ಸಮಾಧಾನ ಐತಿಲ್ಲ ಈಗ.
ಸಾರಿ ರೀ,
ಅಪ್ಪನ ಬಡಿಸ್ಕೊಂತ್ಲೆ ಇಲ್ಲಪ್ಪ, ಅಳಾಗ್ ಹೋಗ್ಬೇಡ.
ನಂಗ್ ಗೊತ್ತಾಗಿಲ್ರಿ. ಇಲ್ಲಿ ಕೇಳ್ರಿ, ಗಪಗಾನಿ ಇಲ್ಲಿ ಕೇಳ್ರಿ.
ಏನ್ ಕೇಳ್ಬೇಕ?
ನಮ್ಮ ಅವನ್ ಕರ್ಕೊಂಡ್ ಹೊಡ್ತೀನಿ ಈಗ.
ಬಡಿಸಪ್ಪ.
ಸಾರಿ ರೀ, ತಪ್ಪಾಯ್ತು ತಪ್ಪಾಯ್ತು ರೀ.
ಆಕೆ ಅವ್ರ ಅಣ್ಣನ ಕರ್ಕೊಂಬಂದ, ನೀನು ನಿಮ್ಮ ಅವನ್ ಕರ್ಕೊಂಬ ಯಪ್ಪ.
ಮನಿಗ್ ಹೋಗಮ್ ನಡ್ರಿ.
ಯಪ್ಪ ನಾನು
ಕಡೆ ಯಾರು ನನ್ನ ಮಗ ಅಲ್ಲಿ ಹೋಗವ.
ಯಪ್ಪ
ಇರ್ಲಿ ಬಾ ರೀ, ಬಾಳ ಉರಿ ಬರ್ಲತ್ತವ್ರಿ, ರಾತ್ರಿ ಎಲ್ಲ ಬಂದವ.
ಬೆಚ್ಚಗಾಗ್ಯದ ಮೈಯೆಲ್ಲ.
ಹ್ಞೂ ರೀ.
ದವಾಖಾನೆ ಕರ್ಕೊಂಡ್ ಹೋಗ್ಬಾ.
ನೀವು ಬರ್ರಿ.
ನಮ್ಮಲ್ಲಪ್ಪ
ಎದಕ್ಕೆ ಅದೇ ಏನಾಗಲ್ಲ ಬಾ, ಒಳ್ಳದಕ್ಕೆ ನಾ ಬಾ.
ಚೂಸಿ ಚೂಸ್ತಾರ ನಮ್ಮಲ್ಲ
ಇಲ್ಲ ಬಾ, ನಾ ಹೇಳ್ತೀನಿ ಬಾ.
ನಡಿಯ ನಿನಗ್ ಹೊಡಿ.
ಅಪ್ಪ ನಮ್ಮಲ್ಲ. ಮತ್ ನಾ ಮುಕ್ಳು ಮಾಡಿಸ್ಕೊಳ್ಳ ಕೈ ಮಾಡಿಸ್ಕೊತೀನಿ.
ಸಣ್ಣ ಹೋದಿಲ್ಲ ಮಕ್ಳಿಗೆ ಮಾಡ್ತಾರೆ ನಿನಗೆ.
ನಮ್ಮ ಅಲ್ಲ ಅಪ್ಪ.
ಇಲ್ಲ ಬಾ ಬಾ, ಏನಾಗಲ್ಲ ಬಾ. ಕೆಮ್ಮು ನೋಡ್ಲಿ ಹೆಂಗೆ ಕೆಮ್ಮಾಕತ್ತಿ,
ಕೆಮ್ಮಿ ಚೂಸಿ ಎಣ್ಣೆ ಕೊಡ್ತಾರಿಲ್ಲ
ಮೈಯೆಲ್ಲ ಜ್ವರ ಅದ ಬಾರ. ಒಂದ್ ಎರಡು ಇಂಜೆಕ್ಷನ್ ಮಾಡೋ ಕಮ್ಮಕ್ಕ ಬಾ. ಸಣ್ಣ ಹೋದಿ ಹಠ ಮಾಡಿದ್ ಬಿಡ್ತೀನಿ ಹೇಳ್ತೀನಿ, ಹಠ ಮಾಡಬೇಡ.
ನಮ್ಮ ಅಲ್ಲ.
ಹೊಡಿಬ್ಯಾಡ್ರಿ, ಮೊದಲೇ ಆರಾಮಿಲ್ಲಲ್ಲತ್ತೀನಿ.
ನಡಿ, ನೀನಿಗೆ ಹೊಡಿಬೇಕು, ನಾಟಕ ಮಾಡಕಂತ.
ಅಪ್ಪ
ಅಳ್ಬೇಡ. ಏಯ್
ಅಪ್ಪ ಶೆಡ್ಡಿ ಕರ್ಕೊಂಡ್ ಹೊಂಟಿಯಪ್ಪ ನಾವಲ್ಲಪ್ಪ.
ದವಾಖಾನೆ ಐತಿಲ್ಲ, ಶೆಡ್ ಅಲ್ಲದ.
ನನಗೆ ಶೆಡ್ ಅಂದ್ರೆ ಆ ಬರ್ಲಪ್ಪ.
ಶೆಡ್ ದವಾಖಾನೆ ಐತದ,
ಅಳಿಬ್ಯಾಡ್ರಿ, ಆರಾಮಿಲ್ಲ.
ಅಪ್ಪ ಶರ್ಟ್ ಐತೆ ಅದು.
ದವಾಖಾನೆ ಐತಲೆ.
ಶೆಡ್ಡಿಗೆ ಇಷ್ಟು ಮಂದಿ ನಿಂತಾರಪ್ಪ.
ದವಾಖಾನೆ ಡಾಕ್ಟರ್ ಫೇಮಸ್ ಡಾಕ್ಟರ್ ಅದಾನ, ಫೇಮಸ್ ಡಾಕ್ಟರ್ ಅದಾರ ಅವರು. ಇನ್ನ ಬಂದಿಲ್ಲ ಡಾಕ್ಟ್ರ್?
ಇನ್ನ ಬಂದಿಲ್ಲ ನೋಡ್ರಿ, ನಾವು ಅದಕ್ಕೆ ನಿಂತೀವಿ.
ಸಾಕು ಬಂದಲ್ಲ ಮಗ, ನಾವು ಪೇಷಂಟ್ ಮನೆ ಮುಂದೆ ಬರತ್ತವಲ್ಲ.
ಇವ್ರು ಯಾರಪ್ಪ?
ಯಾರು ಅವ್ರು ಪೇಷಂಟ್ಗಳು ನಿನ್ನಾಗತ್ತೆ?
ಪೇಷಂಟ್ ಏನ್ರಿ ನೀವು?
ಹ್ಞೂ, ಪೇಷಂಟ್
ಮತ್ತೆ ಬದುಕಿರಲ್ಲ.
ಹೇಳ್ರಿ ನಿಮ್ಮ ಮಗಗ.
ಏ ಇಲ್ಲ ನೋಡ್ರಿ, ಅದು ಬಾಯಿ ಮುಂದಾಗ ಬಿಟ್ಟನ್ರಿ, ಹಂಗೆ ಮಾತಾಡಿ ತಪ್ಪು ತಿಳ್ಕೊಬಾರ್ದು.
ಏ ಸುಮ್ಮಿರಲ್ಲೇ ಸುಮ್ಮಿರು.
ಚೂಜಿ ಚುಸ್ತಾರ್ರಿ
ಹ್ಞೂ, ಚುಸ್ತಾರ ಪ್ಯಾಂಟ್ ಬಿಚ್ಚಿ.
ಅಪ್ಪ, ಪ್ಯಾಂಟ್ ಬಿಚ್ಚಿ ಅಂತ.
ಆಯ್ತು, ನಿನ್ ಚಡ್ಡ ಐತಿಲ್ಲ, ನೀನ್ ಪ್ಯಾಂಟ್ ಹಾಕಿ ಚಡ್ಡ ಐತಿ ಇಲ್ಲಿಂದ.
ಹಾ ಹಾ ಹ್ಮ್
ಏಯ್ ಹಾಂ, ಯಾವಾಗ ಬರ್ತಾನ ಮರ ಡಾಕ್ಟ್ರ್?
ನಂದು ಚಡ್ಡಿ ಐತೆ ಅವಳ.
ಹಾಯ್, ಈ ಕಡೆ ಬಂದಿರಲ್ಲ.
ಏನ್ರಿ?
ಹಾ, ಇಲ್ಲಿ ಗೌರ್ಮೆಂಟ್ದವ್ರು ಅಕ್ಕಿ ಪುಟಾಣಿ ಕೊಡಕತ್ತಾರ.
ಇಲ್ರಿ, ಭಾಳ ತೆಳಗಿದ್ರಲ್ಲ, ಅದಕ್ಕೆ ದವಾಖಾನೆ.
ತೆಳಗಿದ್ರೆ ಏನ್ರಿ? ತೆಳಗಿದ್ರೆ ನಂಗೆ ತಿಳಿಲಿಲ್ಲ, ಏನ್ ನಿಮ್ದು ಅರ್ಥ ಏನು?
ಇಲ್ಲ ಇಲ್ಲ, ನೀವೇ ತಪ್ಪಾಗಿರಿ, ಅವರು ಭಾಳ ತೆಳಗದ್ರಲ್ಲ, ತಂದು ಹಾಕ್ಬೇಕು.
ಈಗ ತಿನ್ನಲ್ರಿ. ನನ್ನ ಹೆಂಡ್ತಿಗೆ ನಾ ತಂದಕ್ಕೂ ನೀ ಯಾವ ಹೇಳೋದು?
ಏ ಇಲ್ಲೋಪ, ಜೋಡಿ ಚಂದ ಚಂದ ಆಗ್ಬೇಕಿಲ್ಲ.
ನಾನು ನಿನಗೆ ಬಂದು ಜೋಡಿ ನಂಬರ್ 5 1 ಹತ್ತು ಕೊಡತ್ತೇಳಿ ಜಡ್ಜ್ ಆಗಿ ನಿನಗೆ ಎದಕ್ಕೆ ಹೇಳ್ತಿ?
ಇಲ್ಲ, ನನಗೆ ಹಂಗೆ ಅನ್ಸ್ತಾ, ಅದಕ್ಕಂದೆ ಮಗನೂ ಹಂಗೆ ಹೇಳ್ತೇನ, ಮಗನೂ ಅಂತಂದೆ ನಾನು.
ಕೇಳಿ ನಿನ್ ಇಲ್ಲ, ಕೇಳಿ ನಿನಗೆ ಆದರ್ಶ ದಂಪತಿ ಅವಾರ್ಡ್ ಕೊಡ್ಬಾ ಅಂತ ಹೇಳಿ ನಿನಗೆ.
ಇಲ್ಲ, ನಮಗೆ ಹಂಗೆ ಅನ್ಸ್ತಪ್ಪ, ಅದಕ್ಕಂದೆ ನಾ.
ಬಂದ್ ಎದಕ್ ಬಂದಿ ಇಲ್ಲಿ? ತಡಿ ತಡಿ, ಎದಕ್ ಬಂದಿ ಇಲ್ಲಿ?
ದವಾಖಾನೆ ತೋರ್ಸಾಕ್ರಿ ನಮ್ಮ ಹುಡುಗ.
ಹ್ಞೂ, ತೋರ್ಸು ತೋರ್ಸು
ಆಯ್ತು ಆಯ್ತು ಆಯ್ತು, ತೋರ್ಸಿ, ತಪ್ಪಾಯ್ತು ತೋರ್ಸಿ.
ಬಂದು.
ನಿಮ್ದು ನೋಡ್ಕೋರಿ, ನಿಮ್ದು ಮಗ ನೋಡ್ರಿ
ಹ್ಞೂ,
ಏಯ್ ಸಮಂದ್ರ ಹಳೆ ಸುಮ್ಮನೆ ಸುಮ್ಮನೆ ಭಾಳ
ಪಾನಿ ಮರಿ.
ಅವಂಗ ಹಾಕ ಅವಂಗ.
ಚೆನ್ನಾಗೇನ. ಹ್ಞೂ
ಹ್ಞೂ, ಬಂದ್ ನೋಡಿಕಿ ಆಯಾ ತೆಗಿ ಬರ್ರಿ. ಎಷ್ಟೊತ್ತು ನೀವು ಬಂದು ಪಾಳೆ ಹಚ್ಚೋದ್ರ ಕಡೆ ಇದ್ರಿ.
ಸರ್ ಸರ್ ಹಿಂಗ್ಯಾಕ್ ನಿಂತ್ರಿ ಪಾಳೆ ರಾತ್ರಿ?
ಸರಿ ಸರ್, ನಾನು ಪಾಳೆ
ಅಯ್ಯ ದವಾಖಾನೆ ಅನ್ಕೊಂಡ್ರಿ ಏನ್ ಅನ್ಕೊಂಡ್ರಿ ಅದನ್ನ?
ತೆಗಿರಿ,
ಸರಿ, ಈ ಕಡೆ ಬಾರು.
ಬಾರಪ್ಪ ಈ ಕಡೆ, ಬಾಯ್ ಕಡೆ.
ಪಾಳೆ ರಾತ್ರಿ ಅಣ್ಣ ಹಿಂಗ್ಯಾಕ್ ಮಾಡತ್ತೀರಿ?
ಪಾಳೆ ಹಚ್ಚಿ ಹೇಳ್ರಿ ಅಲ್ಲ, ತೆಗೀರಿ ಬಾಗ್ಲ. ಬಾ ಬಾಯ್ ಶಾ, ಬಾಯ್ ಶಾ, ಬಾಯ್ ಶಾ, ಬಾ ಬಾ ಬಾ.
ಹಲೋ ಹಲೋ, ಏ ನೀವು ಹೊರಗಡೆ ಬರ್ರಿ, ಹೊರಗೆ ಬರ್ರಿ,
ಏ ನೀವ್ ಹೊರಗ್ ಹೋಗು.
ಬರ್ರಿ ಹೊರಗೆ ಬರ್ರಿ.
ಹೊರಗಡೆ ಹೊರಗಡೆ ಹೊರಗಡೆ
ಏನ್ ಹೆಸರು ಬರ್ಸೋದಿಲ್ಲ ಏನಿಲ್ಲ, ಹಿಂಗ್ ಮಾಡಿದ್ರೆ ಹೆಂಗದು?
ಎಲ್ಲಿ ಬರ್ಸ್ಬೇಕು ಹೇಳ್ರಿ ಹೆಸರು?
ಬಂದು ನಿಂತು ಕರ್ಕೊಂಬಾ.
ಬರ್ಕೋರಿ ನಮ್ಮ ಹೆಸರು ಬರ್ಕೋ.
ಎಲ್ಲ ಪಾಳೆ ರಾತ್ರಿ ಹೆಸರು ಬರ್ಕೊಳ್ಳೋದಿರ್ಲಿ.
ಪಾಳೆ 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 ನೋಡ್ರಿ, ಫಸ್ಟ್ ಪಾಳೆ ನೋಡಿ, ನಮ್ಮದೇ ನೋಡ್ರಿ ಪಾಳೆ.
ನಡ್ರಿ ಹೊರ ನಡ್ರಿ, ನಡಿ ಹೊರ ನಡ್ರಿ.
ಹೇಳಾಕತ್ತಾರ ಇಲ್ಲ ಹೋರಿ ಬಾ ಬಾ ಹೊರಗೆ ಬಾ ಬಾ.
ಏ ಪಿ ಹೇಳ್ರಿ ಹೇಳ್ರಿ ಮ್ಯಾಗ ಹೇಳ್ರಿ.
ಪಾಳೆ ಹಚ್ಚೋರು ನಾವು.
ಪಾಳೆ ಹೊರಗತ್ರಿ? ಇಲ್ಲ ಪಾಳೆ ಅಲ್ಲೈತಿ.
ಬಾ ಇಲ್ಲಿ, ಪಾಳೆ ಇಲ್ಲಿ ಬಾ, ಇಲ್ಲಿ ಬಾ, ಪಾಳೆ ಇಲ್ಲಿ ಬಾ, ಇಲ್ಲಿ ಬಾ, ಪಾಳೆ ಇಲ್ಲಿ ಬಾ, ಪಾಳೆ
ಮತ್ತೆ ಹೇಳ್ಬೇಕಿಲ್ಲ ನೀ ಏನ?
ಏ ಒಳಗೆ ಬಂದ್ ನಿಂತ್ರಿ ಮೊದ್ಲೇ ಹೇಳ್ಬೇಕಂದ್ರ ನಿಮ್ಗೇನ್ ಇಬ್ರಿಗೆ ಸ್ಪೆಷಲ್ ಹೇಳ್ಬೇಕಾ?
ಬಾ.
ಹೇಳ್ರಿ, ಹೇಳಮ್ಮ ಹೇಳು, ಪಾಳೆ ಹಚ್ಚು ಹೇಳು, ಹೊರಗೆ ಹೋಗು. ಸ್ಪೆಷಲ್ ಹೇಳ್ಬೇಕಾ ನಿಂಗ?
ಮೇಡಮ್ ನಾವ್ ಮೊದ್ಲ ಬಂದೀವ್ರಿ, ಆರಾಮಿಲ್ರಿ ಹುಡುಗ.
ಮೊದಲು ಬಂದ್ರೆ ಪಾಳೆ ಹಚ್ಚು. ಅದೇ ಆರಾಮಿಲ್ಲ, ಪಾಳೆ ಹಚ್ಚು.
ಏ ನಿಮ್ಗೇನು ಸ್ಪೆಷಲ್ ಹೇಳ್ಬೇಕಾ? ಹೇಳ್ರಿ ಮೇಲೆ.
ಏ ನಿಂದ್ರವಾ, ನಾ ವಾರ್ಡ್ ಮೆಂಬರ್ ಅದೀನಿ.
ವಾರ್ಡ್ ಮೆಂಬರ್ ಇದ್ರೆ ನಿಮಗಿರ್ಬೇಕ, ನಮಗಲ್ಲ.
ನೀವು ನಾನೇ ನಾ ವಾರ್ಡ್ ಮೆಂಬರ್ ನಂದೇ ತಪ್ಪು ನಿಂದ್ರ.
ಎದ್ದೇಳ್ರಿ, ಅಲ್ಲಿ ಪಾಳ್ಯಕ್ ನಿಂತಾರಲ್ಲ ಅವ್ರು.
ಬಾರಪ್ಪ ಬಾ, ನಾನೇ MLA ಅದ, ನಾನು ಎತ್ತಿನ ಬಾ.
ಆಯ್ತು
ಬಾಯ್ಲೆ ಬಾ.
ನಡ್ರಿ, ಎದ್ದೇಳ್ರಿ. ಸರಿ, ಹೊರಗೆ ನಡ್ರಿ.
ಸರಿ ಸರಿ, ಈ ಕಡೆ ಹೊರ ಬರ್ರಿ, ಹೊರ ಬರ್ರಿ. ಸರಿ ಹೊರ ಬರ್ರಿ, ಮುಂಜಾನೆ ಬಂದೆ ನಾವು. ಸರಿ ಕಡೆ.
ಓ ಹೆಣ್ಮಕ್ಳು ಬಾರಿಂದ.
ಓ ಸರ ಹಿಂದ್
ಯಾಕಪ್ಪ ನಾವು ನಿಂತವ್ರಲ್ಲನ?
ಓ ಸರ ಹಿಂದ್ ಬರ್ರಿ, ಹಿಂದ್ ಬರ್ರಿ.
ನಾವು ನಿಂತವ್ರಲ್ಲ, ಹೆಣ್ಮಕ್ಳಿಗೆ ದಾರಿ ಬಿಡ್ತೀವಿ.
ಓ ಸರ ಹಿಂದ್ ನೋಡ್ರಿ.
ಇರೋದೇ ನಾಲ್ಕು ಜನ ಅದಿರಿ, ಯಾಕೆ ಇಷ್ಟು ಕಿತ್ತಾಡತ್ತೀರಿ? ಡಾಕ್ಟರ್ ಬಂದ್ರೆ ಪಟ್ ಪಟ್ ನೋಡ್ ಕಳಿಸ್ತಾರ ನಿಮ್ಮನ್ನ.
ಡಾಕ್ಟರ್ ಬಂದ್ರ, ಡಾಕ್ಟರ್ ಬಂದ್ರ, ಡಾಕ್ಟರ್ ಬಂದ್ರ. ಸರ್ ಹೊಂಟ್ರಲ್ರಿ ಯಾಕ್ರಿ?
ನಡಿ ಮರ. ಏ ನಡಿ ಮರ, ಡಾಕ್ಟರ್ ಬಂದ್ರೆ ಅವನೇ ಪೇಷಂಟ್ ಇದ್ದಂಗ ಅದಾನ, ಅವ್ನ ಕಡೆ ತೋರಿಸು ಮರ. ನಡಿ ನಡಿ. ಏ ಬ್ಯಾಡ ಹೋ ಮರ, ಬ್ಯಾಡ ಬ್ಯಾಡ.
ಸುತ್ತ ತಳಿ ನೀವು ಒಬ್ಬರೇ ಡಾಕ್ಟರ್ ನೋಡ್ರಿ ಸರ್, ನಂಬರ್ 1. ಕಾಲ್ಗೊಂಡು ಚಲೋ ಐತಿ ನೋಡ್ರಿ, ಕಾಲಾಗ ಆಡ್ರಿ.
ಆರಾಮದಿರಿ ಇಲ್ಲ ಡಾಕ್ಟರ್? ನಮಸ್ಕಾರ ರೀ.
ಯಾಕಪ್ಪ, ಏನಾಗ್ಯದ?
ಸ್ವಲ್ಪ ಜ್ವರ ಬಂದ ನೋಡ್ರಿ ಮೊನ್ನೆಯಿಂದ.
ಜ್ವರ ಬಂದಾವ?
ಹೌದ್ರಿ.
ಏನು ತೊಯ್ಸ್ಕೊಂಡೇನ?
ಹಾಂ, ಮಳೆ ತೋರಿಸ್ಕೊಂಡಿದ್ದೆ ರೀ.
ಹಾಂ, ಆಯ್ತು, ಮಕ್ಕೋ ನೋಡ್ತೀನಿ.
ಹಾಂ ಬರ್ರಿ.
ಬಿಡು, ನಂದೇ ಕೈ ಹೇಳತ್ತಿ ನೀನು?
ಯಪ್ಪು ನಿಮ್ಮ ಕೈ ಹಿಡಿಬಾರ್ದ?
ಎದಕ್ಕೆ ಹಿಡಿತಿ?
ಬರ್ರಿ ಬರ್ರಿ, ಎಂಥ ಪೇಷಂಟ್ ಬರ್ರಿ ಬರ್ರಿ. ನೀವು ಚೆಕ್ ಮಾಡಲ್ಲೇನ್ರಿ?
ಬರ್ತಾರೆ ಡಾಕ್ಟರ್.
ಏನು ಡೇಂಜರ್ ಹೊಡೋದು? ಒಂದು 2 ತಾಸೊಳಗೆ ಕಮ್ಮಿ ಆಗ್ಬಿಡಕ್ ನೋಡಿ ಮತ್ತೆ.
2 ತಾಸ್ನಾಗ?
ಹಾಂ,
2 ತಾಸ್ನಾಗ ಹೆಂಗೆ ಕಮ್ಮಿ ಆಕದ? ಒಂದು ತಿಂಗಳು ಅಡ್ಮಿಟ್ ಇರ್ಬೇಕಾಕದ.
ಒಂದು ತಿಂಗಳ?
ಒಂದು ತಿಂಗಳು ಅಡ್ಮಿಟ್ ಇರ್ಬೇಕಾಕದ.
ಯಪ್ಪೋ, ಕೆಲಸ ಭಾಳ ಅದ ಹೋಮಾರ, ನಾನು ಕೆಲಸ ಭಾಳ ಅದ ನಾನು.
ಹಾಂ, ಕೆಲಸ ಭಾಳ ಇದ್ರೆ ಆರಾಮ ಆಗ್ಬೇಕಿಲ್ಲ.
ಮುಂದಿನ ವಾರ ಕೊಡ್ತೀನಿ ತಗೋರಿ, ಪಗಾರ ಆಗೋದೈತಿ ಸ್ವಲ್ಪ.
ಈಗ 2 ಇಂಜೆಕ್ಷನ್ ಮಾಡ್ತೀನಿ, ಮಾಡ್ಕೊಂಡು ಹೋಗು.
ಹಾಂ ರೀ.
ಮುಂದ್ಲ ವಾರ ಬಂದಕ್ಕೆ ಅಡ್ಮಿಟ್ ಆಗು.
ಹಾಂ ಆಯ್ತು ಹೇಳ್ರಿ, ಮಾಡಿ ಮಾಡಿ.
ಆಯ್ತಲ್ಲ ಬಾಯ್.
ತಗೋರಿ.
ಡಾಕ್ಟ್ರ್ ಸ್ವಲ್ಪ ಸ್ಲೋ ಚುಚ್ಚ್ರಿ, ಮೊನ್ನೆ ಸಲ ಬ್ಯಾನ್ ಮಾಡ್ಯಾರ ನೋಡ್ರಿ.
ಹಾಂ, ಪ್ಯಾಂಟ್ ಕಳಿಪ, ಪ್ಯಾಂಟ್.
ಹಾಂ ತೆಗಿತೀನಿ ತಡ್ರಿ ಸ್ವಲ್ಪ.
ಹೊಳ್ಳಪ್ಪ ಜರ ಆ ಕಡೆ ಹೊಳ್ಳು.
ಡಾಕ್ಟ್ರ್ ಸ್ವಲ್ಪ ಸ್ಲೋ ರೀ.
ಏ ಹೊಳ್ಳಪ್ಪ, ಆ ಕಡೆ ಒಂದು ಮಾಡ್ತೀನಿ.
ಮತ್ತೆ ಒಂದೇ ಸಾಕು ಮರ, ಎಷ್ಟು ಬ್ಯಾನ್ ಮಾಡ್ರಿ.
ಏ ಇನ್ನೊಂದು ಮಾಡ್ಬೇಕು, ಆ ಕಡೆ ಹೊಳ್ಳು.
ಏ ಸಾಕು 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 ರೀ ಸರ್, ಮರಿ ಬಿಡ. ಡಾಕ್ಟ್ರ ಪೆನ್ ಸೀದಾ ಹಿಡೀರಿ.
ಉಲ್ಟಾ ಅದನಪ್ಪ.
ಹಾಂ, ಇಂಜೆಕ್ಷನ್ ಹೆಂಗೆ ಮಾಡ್ಯಾನ ನಾನು ಮರ.
ಹಾಂ, ಆಯ್ತು ಆಯ್ತು. ಹ್ಞೂ,
ಯಾವ ಯಾವ ತೊಗೊಂಬ್ರಿ?
ಗುಳಿಗೆಯಾರ ತೊಗೊಂಬಾರೋಪ ಹೇಳ್ತೀನಿ, ಗುಳಿಗೆ ತೊಗೊಂಬ ಹೇಳ್ತೀನಿ ಅಂತ.
ಡಾಕ್ಟರ್ ಸಾಹೇಬ್ರ, ನನ್ನ ಮಗಗ ಯಾಕ ನೆಗಡಿನ ಬಂದದ ನೋಡ್ರಿ, ಒಟ್ಟ ಕಮ್ಮಿ ಆಗವಲ್ರಿ.
ನೆಗಡಿ ಬಂದದ್ರಿ? ಆಯ್ತು ಆಯ್ತು ಆಯ್ತು, ಈ ಸ್ಪ್ರೇ ಹೊಡಿತೀನಿ ರೀ, ಕಮ್ಮಿ ಆಗಲಿಲ್ಲ ಅಂತಂದ್ರೆ ನಾಳೆ ಬರ್ರಿ.
ಇದು ಎದ್ರದ್ರಿ ಸ್ಪ್ರೇ? ಅದು
ಇದು ಸ್ಪ್ರೇ ಔಷಧ ರೀ, ನೆಗಡಿ ಕಮ್ಮಿ ಆಗೋದು.
ಯಾಕೆ ಯಾಕೆ ಏನಾತಪ್ಪ? ಯಾಕ ಮೂಗುರಿ ಆತತ್ಯಾ? ಏ ಡಾಕ್ಟರ್ ಸಾಹೇಬ್ರ, ಏನ್ ಮಾಡಿರಿ ನನ್ ಮಗಗ?
ಏನಿಲ್ಲ, ಸ್ಪ್ರೇ ಹೊಡೆದ್ರಿ, ನಾಳೆ ಗುಳಿಗೆ ಬರೆದು ಕೊಡ್ತೀನಿ ಬರ್ರಿ.
ಆಸ್ತಿ ಬಸವ, ಏಪ್ಪ ಏನಾತ್ರಿ ನನ್ ಮಗಗ? ಅಳ್ಕೋತ ಹೊಂಟಾನ?
ಆ ಸ್ಪ್ರೇ ಸ್ವಲ್ಪ ತುರು ತುರು ಆಗ್ತದಾರೆ, ಆರಾಮ ಮಾಡಲಿಲ್ಲ ನಾಳೆ ಕರ್ಕೊಂಬರ್ರಿ, ಇಂಜೆಕ್ಷನ್ ಮಾಡ್ತೀನಿ, ಗುಳಿಗೆ ಬರೆದು ಕೊಡ್ತೀನಿ.
ಮತ್ತೇನ್ ಆಗುದಿಲ್ಲ ಅವಂಗ?
ಏನಾಗೋದಿಲ್ಲ ಹೋರಿ.
ಬತ್ ಬಾಳೆ ನಮ್ಮ ಪಾಳೆ ಬತ್ತಿಗ್ ಬಾ. ಏನಾಗಲ್ಲ ಬಾ ಬಾ. ಸರ್ ನೆಗಡಿ ಬಂದ್ರಿ. ಏನಾಗ್ಯದ ನಿನಗೆ?
ನಗಡಿ ಬಂದ ರಾತ್ರಿ ಗುರಿ ಬರ್ಲತ್ತ.
ರಾತ್ರಿ ಊರ್ ತಾಳ ಊರಿಗೆ ಬರ್ತಾವ್ರಿ, ಮ್ಯಾಗ ಜ್ವರ ಬರ್ತಾವ್ರಿ.
ರಾತ್ರಿ ಊರಿಗೆ ಬರ್ತಾವ. ಏ ಮಕ್ಕಳು ನಡಿ, ಇಂಜೆಕ್ಷನ್ ಮಾಡ್ತೀನಿ.
ಏ ನಾ ಮಕ್ಕೊಳಂಗಿಲ್ರಿ.
ಏ ಇಂಜೆಕ್ಷನ್ ಮಾಡ್ತಾರೆ, ಇಂಜೆಕ್ಷನ್.
ಏ ಮಕ್ಕಳು ಇಂಜೆಕ್ಷನ್ ಮಾಡ್ತಾರೆ.
ವಲ್ಲ ನಾನು ಚೂಜಿ.
ಏನಾಗಲ್ಲ, ಗಪ್ಪಾಗು.
ಏ ಏ ಒದ್ದಾಡಿದ್ರೆ ಏ
ಏನಾಗಲ್ಲ. ಏ ಡಾಕ್ಟ್ರ, ಏ ಚುಚ್ಬೇಡ ಹೋಗಲ್ಲ.
ಇಡಿ ಇಡಿ ಇಡಿ.
ಏ ಸರಿ ಹೋಗಲ್ಲ.
ಏ ಮತ್ತೆ ಸೂಜಿ ಮುಕುಳ ಮುರಿದಿ ತೊಡೆ ಒದ್ದಾಡಬೇಡ.
ಏ ಅಪ್ಪ.
ಬರ್ರಿ ಡಾಕ್ಟರ್, ಬರ್ರಿ ಬರ್ರಿ, ಹಿಡಿದು ಬರ್ರಿ.
ಯಪ್ಪ ನಾವಲ್ಲ, ಯಪ್ಪ ನಾವಲ್ಲ, ಯಪ್ಪ ನಾವಲ್ಲ.
ಬಾ ಬಾ ಆ ಕಡೆ ಬರ್ರಿ ಬರ್ರಿ ಡಾಕ್ಟರ್ ಬರ್ರಿ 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 ಬರ್ರಿ. ಓ ಯಾರು ಚುಚ್ಚುದು ಡಾಕ್ಟ್ರ? ಓ ಡಾಕ್ಟ್ರ, ಅವ್ನ್ ಚುಚ್ಚಿ ನಾನು ಯಾಕೆ ಚುಚ್ಚಿದ್ರಿ ಇಂಜೆಕ್ಷನ್?
ಪುಣ್ಯ ಹಚ್ಚಿ ತೋರಿ, ನನಗೆ ಬ್ಯಾಡ್ರಿ ಅಪ್ಪ.
ನನ್ನ ಮಗ ಚುಚ್ಚ ಬರ್ರಿ.
ಅಲ್ಲ
ಯಾರು?
ಅಲ್ಲ, ನೀವು ಹೇಳ್ಬೇಕಿಲ್ಲ ಮೊದಲ.
ಏನಾಗಲ್ಲ ಏನಾಗಲ್ಲ ಏನಾಗಲ್ಲ
ಆಯ್ತು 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 ಆಯ್ತು.
ಆಯ್ತು ಆಯ್ತು.
ಏನಾಗಲ್ಲ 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 ಏನಾಗಲ್ಲ. ಹ್ಮ್ ಹ್ಮ್ ಬಿಡ್ರಿ, ಹೊಡಿತೀರಾಕ ಬಿಡ್ರಿ.
ಒಪ್ಪ ಮಾಡವನ ಅಂತ.
ಬಾಯ್ ಬಿದ್ದ ಮಾಡಿದ್ದೆ. ಈಗ ನಾ ಬಿಡಂಗಿಲ್ಲ, ನನಗೆ ಹೆಂಗ್ ಇಂಜೆಕ್ಷನ್ ಮಾಡೋಣವ ಹಂಗ ಮಾಡತ್ತೀನ,
ಹಿಡಿ ಹಿಡ್ರಿ.
ಏಯ್ ಡಾಕ್ಟ್ರ ಡಾಕ್ಟ್ರ,
ಬಿಡಂಗಿಲ್ಲ. ಯಾ ಡಾಕ್ಟರ್ ಅವ್ನ್ ಡಾಕ್ಟರ್ ಇದ್ದಾನ.
ಏಯ್ ಎಂತ ಊಟ ನಾನೇನ?
ನಿನ್ನಪ್ಲೇನಿಲ್ಲ, ನಾವ ಏನ್ ಮಾಡ್ಲಿಲ್ಲ.
ಏ ಹೊಡಿಬ್ಯಾಡ್ರಿ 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 ಹೊಡಿಬ್ಯಾಡ್ರಿ.
ಯಪ್ಪ, ಈ ಚಿಕ್ಕ ಚುಚ್ಚಿದ, ಈ ಚಿಕ್ಕ ಚುಚ್ಚಿದ ಇಲ್ಲಿ ಬಂದೈತೆ.
ಇಲ್ಲಿ ಬಂದು ಇಲ್ಲಿ ಬಂದ ಬರ್ರಿ, ಗುಳಿಗೆ ಬರ್ರೀರಿ. ಸೊ ಕಮ್ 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 ಬರೀರಿ, ತೊಗೊಳಲ್ಲ ಅವ್ರು.
ತೋಳಿಲ್ಲ ಅಂತಾರೆ, ಆರಾಮ ಆಗ್ಬೇಕು ಹೆಂಗ? ತೋರಿ ತೊಗೊಂಬಂದು ತೋರಿಸ್ರಿ, ಹೆಂಗೆ ತೊಗೋಬೇಕು ಅನ್ನೋದು ಹೇಳ್ತದ.
ಹ್ಮ್ ಹ್ಮ್ ಆಯ್ತು.
ಸರ್ ನಮಸ್ಕಾರ ರೀ.
ಸರ್ ನಮ್ಮ ಹುಡುಗ ಭಾಳ ಆರಾಮಿಲ್ಲ ನೋಡಿ ಸರ್, ಒಂದು ಸ್ವಲ್ಪ
ಏನಾಗ್ಯದಪ್ಪ?
ಭಾಳ ಸುಸ್ತದ ಡಾಕ್ಟರ್.
ಮಕ್ಕೋಪ ಮಕ್ಕೋ ನೋಡ್ತೀನಿ,
ಭಾಳ ಸುಸ್ತಾಗ್ಯದ ನೋಡಿ, ಏನಾಗ್ಯದ ನೋಡ್ರಿ ಅವಂಗ.
ಮಕ್ಕೋ ನೋಡ್ತೀನಿ ಮಕ್ಕೋ.
ಸರ್ ಏನಾಗೈತ್ರಿ?
ಅವ ನಿಶಕ್ತ ಭಾಳ ಆಗ್ಯಾನಪ್ಪಿ.
ನಿಶಾಕ್ತ್ರಿ?
ಹೌದು, ಸರಿಯಾಗಿ ಊಟ ಅದು ಮಾಡ್ತಾನಿಲ್ಲ,
ಹಂಗ್ಯಾಂಗ್ರಿ ಸರ್? ಏ ಮಾಡ್ತಾನ್ರಿ ಸರ್, ದಿನ ಎಡಿಗಡಿಗಟ್ಲೆ ತಿಂತಾನ್ರಿ, ಅವಂಗೇನಾಗ್ಯದ?
ಎಡಿಗಡ್ಲೆ ತಿಂತಾನ.
ಹಾಂ ರೀ,
ಅದೇ ಹೆಂಗದು ಕೆಲಸ ಏನು ಮಾಡ್ತಾನ?
ಏನೂ ಇಲ್ಲ ಸರ್, ಖಾಲಿ ಮನೆಗೆ ಇರ್ತಾನ್ರಿ ಅವ. ಊಟ ಮಾಡೋದು, ಮೂರ್ ಹೊತ್ತು ಸಂಡಾಸ್ಗೆ ಹೋಗೋದು, ಆರಾಮ್ ಮನೆಗೆ ಇರ್ತಾನ್ರಿ. ಕೆಲಸ ಏನೂ ಇಲ್ರಿ.
ಕೆಲಸ ಏನು ಮಾಡಂಗಿಲ್ಲ.
ಟಾಯ್ಲೆಟ್ಗೆ ಹೋದಾಗ ಮೊಬೈಲ್ ತೊಗೊಂಡ್ ಹೋಗ್ಕನ್ರಿ.
ಮೊಬೈಲ್ ತೊಗೊಂಡೋಕನ
ಹಾ ಮೊಬೈಲ್ ಫಿಕ್ಸ್ ಬೇಕೇ ರೀ ಅವಂಗ, ಒಟ್ಟ
ಹೌದು ಹೌದ್ರಿ.
ಯಾಕೆ?
ಮೊಬೈಲ್ ಬಿಟ್ಟು ಹೋಗಲ್ರಿ.
ಏನು ಸಂಡಾಸ್ ಹ್ಯಾಂಗೆ ಮಾಡ್ತೀನಿ ಅಂತ ನೋಡ್ತಾನ ಏನು ಮೊಬೈಲ್ನಾಗ?
ಯಾರಿಗೂ ಗೊತ್ತಿರ ಅವಂಗೇನು ಗೊತ್ತ?
ಎಲ್ಲದು ಮೊಬೈಲ್ ತಾಯಿಲ್ಲ ಒಂಜರ ನೋಡು.
ಏ ಮೊಬೈಲ್ ಕೊಡ್ಲಿ ಸರ್.
ಕಾಕ ಚಾರ್ಜ್ ಇಲ್ಲ ಫೋನ್.
ಏ ಚಾರ್ಜ್ ಅದ ತಾಯಿಲ್ಲ ನೋಡ.
ನೋಡಿ ಸರ್, ಅದ್ರಾಗ ಏನ್ ನೋಡ್ತಾ ನಮಗೂ ಅಷ್ಟು ಗೊತ್ತಾಗಲ್ಲ.
ಥೋ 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 ಥೋ, ಏನಮ್ಮ ಬಾರಪ್ಪ ಇದು. ಥೋ ಥೋ.
ಸರ್, ಹೆಂಗ್ ಮಾಡ್ಬೇಕ್ರಿ?
ಅವಾಗ 21 ದಿನ ಪತ್ತೆ ಮಾಡ್ಲಕ್ಕ ಹೇಳ್ತದ.
ಯಾವ ಪತ್ತೆ ರೀ ಸರ್?
ಅದು ಕೈ ಪತ್ತೆ ಮಾಡ್ಬೇಕು. ಕೈ ಪತ್ತೆ ಎರಡು ಕೈಗೆ ಬ್ಯಾಂಡೇಜ್ ಹಾಕ್ಬೇಕು.
ಹೌದ್ರಿ.
ನೀವೇ ಮನ್ಯಾಗ ಉಣಿಸ್ಬೇಕು.
ತಡಿ ಒಲೆ, ಅವ್ರು ಏನ್ ಹೇಳ್ತಾರೆ ಕೇಳು.
ನೀವೇ ಮನ್ಯಾಗ ಉಣಿಸ್ಬೇಕು.
ಹೌದು ಸರ್.
ಹಾಂ, ಆನಂತರ 21 ದಿನ ಮುಗಿಯಾನ ಕರ್ಕೊಂಬರ್ರಿ.
ಆಯ್ತು.
ಅದಕ್ಕೆ ಮತ್ತೆ ಮುಂದೆ ಏನು ಸ್ಟೇಟ್ಮೆಂಟ್ ಅನ್ನೋದು ಹೇಳ್ತೀನಿ.
ಆಯ್ತು ಆಯ್ತು, ಸುಮ್ ಕುಂದ್ರು.
ಹಾಂ, ಬರಬರಿ ಅದ.
ತೋರಿ ಸರ್, ಕಟ್ರಿ ಸರ್.
ಕತ್ರಿ ತಗೋ.
ಮತ್ ನಾ ಫೋನ್ ಹೆಂಗ್ ನೋಡ್ಬೇಕಾಗ?
ಇಲ್ಲಿ ಈ ಕಡೆ ಒಂದು ಸ್ವಲ್ಪ ಕಟ್ರಿ ನಿಮ್ಗೆ.
ನಾ ಬಂದು ಹಿಡ್ತೀನಿ ಮುಂದೆ ನಿನಗೆ.
ಹಾ, ಸೌಂಡ್ ಇರ್ತಾವು.
ಏಯ್, ಏನು ಒಲೆ
ಏನು ಹೋದಮ್ಮ ಇವ?
ರೀಲ್ಸ್ ನೋಡತಿರ್ತೀನಿ ನಾ ಫೋನ್ದಾಗ.
ನೋಡಕತ್ತಾಳ, ಏರ್ಫೋನ್ ಕೊಡ್ತೇವೆ.
ಎಲ್ಲ ಮಾಡಬೇಕಲ್ಲ ನಾವು.
ಸರ್, ಇಂಜೆಕ್ಷನ್ ಏನ್ರ ಮಾಡ್ತಾರೇನ್ರಿ?
ಏ, ಇಂಜೆಕ್ಷನ್ ಗಿಂಜೆಕ್ಷನ್ ಏನು ಬೇಡ.
ಹೇಳ್ರಿ.
ಸರ್, ಮತ್ತೆ 21 ದಿನ ಆಗಿಂದ ಕಡಿಮೆ ಆಗ್ಲಿಕ್ಕೆ ಹೆಂಗ್ ಮಾಡುದ್ರಿ?
ಕೈನೇ ಕಟ್ ಮಾಡಿಬಿಡು.
ಯಪ್ಪೋ,
ಇಲ್ಲಿ ಇಲ್ಲಿ ಮಣ್ಣು ಮಾಡಿಬಿಡೋಣ್ರಿ ಇಲ್ಲಿ.
ಹ್ಞೂ ರೀ, ಅವಾಗ 21 ದಿನ ಆಗೋಣ ಕರ್ಕೊಂಬರ್ರಿ.
ಹಾಂ ರೀ.
ಮೊದಲ ಒಂದು ಕೈ ಕಟ್ ಮಾಡ್ತೀವಿ.
ಹಾಂ ಹಾಂ.
ಅದು ಮಾಯ್ದ ಕೂಡ ಮತ್ತೆ ಮುಂದೆ 15 ದಿನ ಮ್ಯಾಗ ಮತ್ತೊಂದು ಕೈ ಕಟ್ ಮಾಡ್ತೀವಿ.
ಇವ ಡಾಕ್ಟರ್ ಏನ ಇವ?
ಏ
ಸರ್, ಕೈ ಕಟ್ ಮಾಡೋದು ಬ್ಯಾಡ್ರಿ, ಅದು ಎದ್ರ ಸಂಬಂಧ ಆಗತ್ತ ಅದನ್ನೇ ಕಟ್ ಮಾಡಿಬಿಡೋಣ.
ಇಲ್ಲ, ಕೈ ಕಟ್. ಏ ಅಪ್ಪ, ಕೈ ಕಟ್ ಮಾಡು, ಇದು ಕಟ್ ಮಾಡಿದ್ರೆ
ಮತ್ತು ಅದು ನಿಶಕ್ತ ಅದಲ್ಲ
ಸರಿ, ಬೇಕಾದ ಸಮಯ ಮಾಡ್ತದ.
ಅಲ್ರಿ, ಇವ ನಿಶಕ್ತಿ ಅದಕ್ಕೆ ಆಗತ್ತಲ್ಲ, ಅದನ್ನೇ ಕಟ್
ಶಕ್ತಿ.
ಹಾಂ,
ಮಾಡಿಬಿಡ್ಮಲ್ರಿ, ಎದ್ರ ಸಂಬಂಧ.
ಏ, ಅದು ಕಟ್ ಮಾಡಕ್ಕೆ ಬರಂಗಿಲ್ಲ. ಅದು ಕಟ್ ಮಾಡಿದ್ರೆ ಹೆಂಗೆ ಮುಂದೆ ಗತಿ ಹೆಂಗೆ?
ಬಿಸ್ತೊಂಬರಿ ಬಿಸ್ತೀನಿ.
ಅಂದ್ರೆ ನಮ್ಮ ಇಷ್ಟಿಗೆ ಮುಗಿಸ್ಬೇಕಂತ ಮಾಡಿ ಏನ ನಡಿ.
ಚಲೋ ಮಗನ ಹಡ್ದಿ ಮತ್ತೆ ವಂಶ ಬೆಳಸ ಇವ
ಬರ್ತೀವಿ ಸರ್,
ಹಾಂ,
ಅಲ್ಲ, ಅಲ್ಲೇ ಕಳ್ಸಾಕತ್ತಾನವ.
ಬರ್ತೀವಿ.
ಫೀಸ್ ಕೊಟ್ಟವ್ರಿ.
21 ದಿವಸ ಆಗಿಂದ ಬರ್ತೇವೆ ರೀ.
ಅಲ್ಲ, 20
21 ದಿನ ಆಗೇನು ಬರ್ತೇವಲ್ರಿ, ಅವತ್ತು ಕೊಡ್ತಾರೆ, ಅದಕ್ಕೆ ಕೊಡಿ.
ಹಾಗಾದ್ರೆ ಇವು ಊಟ ಆಗಿಂದ ಇವು ಊಟದಕ್ಕಿಂತ ಮುಂಚೆ. ಹಾಂ,
ಇನ್ನೊಂದಾರ ಇಂಜೆಕ್ಷನ್ ಮಾಡ್ತೀರೇನ್ರಿ?
ಏ, ಅವ ನೀವೇ ಇಬ್ಬರೇ ಒದ್ದಾಡಿದ್ರೆ ಅವ ಆದರೆ
ಕಮ್ಮ ಆಗ್ಬೇಕ್ರಿ.
ಎಣ್ಣೆ ಬಾಟ್ಲಿ ಕೊಡ್ತೀರೇನ್ರಿ?
ಈ ಗುಳಿಗೆ ಮ್ಯಾಗ ಕಮ್ಮ ಆಕದಿಲ್ರಿ?
ಕಮ್ಮಕ್ಕದ್ರಿ. ಒಂದೇ ಮಾಡಿದ ಇಂಜೆಕ್ಷನ್ ಯಾರು ಮಾಡಿ
ಹಾಂ, ಒಂದೇ ಸಾಕು, ಒಂದೇ ಸಾಕು.
ಸಾಕಾಡ್ರಿ, ಬ್ಯಾಡ ತೋರಿ.
ಅಲ್ರಿ, ಏನೋ ಒಂದು ಮಾಡಮ್ಮ ನೀವು.
ಡಾಕ್ಟರ್ ಸಾಹೇಬ್ರ, ನನ್ನ ಮಗ ಹೋಗಿ ಮಗಳಾಗ್ಯಾಳಲ್ರಿ, ಅದೇನ್ ಹೊಡೆದಿರಿ ನೀವ?
ಹಾಂ, ಹೇಳಮ್ಮ. ಏ, ಅದು ನೆಗಡಿ, ಮತ್ತು ನೀ ನೆಗಡಿ ಬಂತಂದ್ರೆ ನಾವು ಸ್ಪ್ರೇ ಹೊಡೆದೆವು.
ಅಲ್ರಿ, ನೀವು ಡಾಕ್ಟರ್ ಅದಿರಿ, ನೀವು ಅದೇನೋ ಹೊಡೆದಿರಿ, ಅದಕ್ ಹಂಗ ಆಗೈತ್, ನಾ ಅದನ್ ಕೇಳಾಕತ್ತೀನಿ.
ಏ, ಹಂಗೆ ನಮ್ಮ ಔಷಧಕ್ಕೆ ಹಂಗೆ ಆಗಂಗಿಲ್ರಿ. ನಮ್ಗೆ ಬಂದು ಪೇಷಂಟ್ಗಳು ನೋಡಿ ಹೆಂಗೆ ಪಾಳೆ ಹೇಳ್ತಾರ.
ಯಾಕಾರ ಬನ್ಯಪ್ಪ ನಿನ್ನ ಕಡೆ ಇದ್ದು ಮಗ ಹೋಗಿ ಮಗಳಾಗ್ಯಾಳ, ಈಗ ನಾ ಹೆಂಗ್ ಬಂದ ನನಗ್ ಮಗನ ಮಾಡಿಕೊಟ್ಟು ಕಳ್ಸಿಗ್, ನನಗ್ ಬೇಕಾಗಿಲ್ಲ ಅದೇನು.
ಯಾಕೆ ನಾ ಅದೇ ಮಗ ಮಾಡ್ಬೇಕಂತಂದ್ರೆ ಯಲಗೂರು ಹನುಮಪ್ಪಗೆ ಹೋಗ್ಬೇಕು ನೀವು. ಯಲಗೂರು ಹನುಮಪ್ಪಗ 5 ಶನಿವಾರ ಹೋಗ್ಬೇಕು.
ಅಲ್ರಿ ಸಾಹೇಬ್ರ, ಅದೇನೋ ಹೊಡೆದಿರಲ್ರಿ, ಈಗ ಹೊಳ್ಳಿ ಹೊಡೀರಿ ಈಗ ಗಂಡರ ಹಾಕಳ ನೋಡುನು.
ಈ ವಾಡ್ ವಾಡ್ ವಾಡಿದ್ರೆ ಗಂಡ್ಮಗ ಆಗಂಗಿಲ್ಲ ಬಾಯಿ.
ನೋಡ್ರಿ ಡಾಕ್ಟರ್ ಸಾಹೇಬ್ರ, ನೀವ್ ಏನ್ ಮಾಡ್ತೀರಿ ನನಗ್ ಗೊತ್ತಿಲ್ಲ. ಮಗಳು ಹೋಗಿ ಮಗ ಆಗ್ಬೇಕಟ್ಟ, ನನ್ನ ಮಗ ಅಂದ್ರ ಮಗನ ಬೇಕೀಗ.
ಅಲ್ಲ ನಾ ಏನು ಬ್ರಹ್ಮ ಏನು ಮಗಳು ಹೋಗಿ ಮಗ ಆಗ್ಬೇಕಂತ ಹೇಳ್ತೀರ?
ಸರ್, ಏನಂತ್ರಿ?
ರೀ ಏನಾಯ್ತು? ಏನಾಯ್ತು?
ಇಲ್ರಿ.
ಅಲ್ಲ, ಅದು ನೆಗಡಿ ತಿಳ್ಕೆ ಬಂದಿದ್ರು.
ಹಾಂ
ನಾವು ಸ್ಪ್ರೇ ಹೊಡೆದಕ್ಕೇರಿ ಸುಮ್ಮನೆ ಯಾಕೆ ಇಂಜೆಕ್ಷನ್ ಗುಳಿಗೆ ಕೊಡ್ಬೇಕು, ಬಡ್ರು ಅದಾರ ತಿಳ್ಕೇರಿ ನಾ ಸ್ಪ್ರೇ ಹೊಡೆದು ಕಳಿಸಿದ್ದೆ.
ಹಾಂ ಹಾಂ ಹಾಂ, ಏನಾಗೈತಿ ಈಗ ಅದು?
ಈಗ ಅವ ಗಂಡಸ ಮಗ
ಗಂಡಿನ ಹೆಂಗ್ ಹೇಳತ್ತ?
ಹಾಂ
ಹೋಗಿ ಹೆಣ್ಮಗಳಾಗ್ಯಾಳತ್ತ.
ಹಾನ್ರಿ, ನನ್ನ ಮಗ ಬಶ ಅಂತಿದ್ನ, ಹೊಡ್ಯಾಂತಿದ್ನಲ್ರಿ, ಅವ ಹೋಗಿ ಈಗ ಮಗಳು ಮಾಡ್ಯಾನ ನೋಡ್ರಿ.
ಹಾಂ ಹಾಂ ಹೌದು.
ನಾನು ದೇವ್ರಿಗೆ ಹರಕಿ ಇವತ್ತು ನಿಮಗೂ ಗೊತ್ತಾಯ್ತ್ರಿ ಮಕ್ಕಳ ಆಗಿದ್ದಿಲ್ಲ ನನಗೆ.
ಏ ಮಾರ, ಭಾಳ ಭಾಳ ಕಷ್ಟಪಟ್ಟಾಳ್ರಿ ಡಾಕ್ಟರ್.
ಏ, ಯಲಗೂರು ಹನುಮಪ್ಪಗ 5 ವಾರ ಹೋರಿ, 5 ಶನಿವಾರ.
ಏ, ಈ ಮುದ್ದೆ ಮತ್ತೆ.
ಅದೇ.
ಏ.
ಏ.
ಹಾ, ಪೊಲೀಸ್.